Okay, movie is too good, amazing, women oriented ಇದೆ and the whole movie story, twist ಎಲ್ಲನೂ ಸಖತ್ತಾಗಿದೆ. Please watch and do support. Yes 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 ಎಲ್ಲರೂ ನೋಡ್ಬೋದು. Too good, thank you.
Kannada film ಇಂಡಸ್ಟ್ರಿಯಲ್ಲಿ I think it's a different movie, first time ಅಂತ ಅನ್ನಿಸ್ತು, and it is really good, worth watching.
ನೋಡೋರ್ಗೆ ಏನು ಹೇಳ್ತೀರಾ ಆಡಿಯನ್ಸ್ಗೆ?
I think ಇಂಥ ಮೂವೀಸ್ನ ನೋಡಬೇಕು, ಯಾಕಂದರೆ ಸೈಕಡೆಲಿಕ್ ಥ್ರಿಲ್ಲರ್ ಅಲ್ವಾ? ಸೊ I think ಈಗಿನ ಜನ್ರೇಷನ್ಗೆ ಇದು ತುಂಬ ಇಂಪಾರ್ಟೆಂಟ್ ಮೂವಿ ಅಂತಲೂ ಅನ್ನಿಸ್ತು. Thank you so much.
ತುಂಬ ಚೆನ್ನಾಗಿದೆ ಮೂವಿ. ಸಿಂಗಲ್ ಹೀರೋಯಿನ್ ಹಾಕ್ಕೊಂಡು, ಲೈಕ್ ಸಿಂಗಲ್ ಸ್ಟಾರ್ ಕಾಸ್ಟ್ ಹಾಕ್ಕೊಂಡು, ಯಾರೂ ಇಲ್ದಲೆ ಎಲ್ಲರನ್ನೂ ಬ್ಲರ್ ಮಾಡಿ ತೋರಿಸಿರೋ ತುಂಬ ಡಿಫ್ರೆಂಟ್ ಅನ್ನಿಸ್ತಾ ಇದೆ. ಆಮೇಲೆ ಆ ಎಕ್ಸ್ಪ್ರೆಷನ್, ಹೀರೋಯಿನ್ ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಮೂವಿ ತುಂಬ ಡಿಫ್ರೆಂಟ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬ, ಕ್ಲೈಮ್ಯಾಕ್ಸಲ್ಲೇ ಅದು ಸ್ಟೋರಿ ಬಗ್ಗೆ ರಿವೀಲ್ ಮಾಡಿರೋದು ತುಂಬ ಡಿಫ್ರೆಂಟ್ ಅನ್ನಿಸ್ತಾ ಇದೆ. Thank you. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅವ್ರದ್ದು ಅದೇ ನವರಸ ಅಂತ ನೀವು ಏನು ಮಾಡಿದ್ದೀರಾ, ಎಲ್ಲ ರೀತಿ ಎಕ್ಸ್ಪ್ರೆಷನ್ಸು ತುಂಬ ಚೆನ್ನಾಗಿ ಬಂದಿದೆ.
ಬಟ್ ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ನಾವು ಫಸ್ಟ್ ಬಂದಾಗ ಅಂದರೆ ಒಂದು ನಾರ್ಮಲ್ ಮೂವಿ ಅಂದ್ಕೊಂಡು ಬಂದ್ವಿ. ಬಟ್ ನೋಡಬೇಕಾದ್ರೆ ಈ ಥರ ಮೂವಿ ಬರುತ್ತೆ ಅಂತ ಗೊತ್ತು. ಯಾಕಂದರೆ ಒಂದು ಸಿಂಗಲ್ ಕ್ಯಾರೆಕ್ಟರ್ ಇಟ್ಕೊಂಡು ಎಂಟೈರ್ ಮೂವಿನ ನೀವು ಪ್ರೇಕ್ಷಕನ ಹಿಡಿದುಕೊಳ್ಳೋದು ತುಂಬ ಕಷ್ಟ ಇದೆ. ಬಟ್ ತುಂಬ ಚೆನ್ನಾಗಿದೆ. ಬಟ್ ಲೇಡೀಸ್ಗೆಲ್ಲ ಒಳ್ಳೆ ಮೆಸೇಜು ಇದೆ ಪಿಕ್ಚರಲ್ಲಿ. ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗು, ಮ್ಯೂಸಿಕ್ಕು, ಸಾಂಗ್ಸು ಎಲ್ಲ ಅಲ್ಟಿಮೇಟ್ ಆಗಿದೆ. ತುಂಬ ಚೆನ್ನಾಗಿದೆ. All the best and all the best. Thank you.
Climax ಅಂತೂ ಅಲ್ಟಿಮೇಟ್ ಆಗಿದೆ. ಆ, ಕನ್ನಡದಲ್ಲಿ ಅದೇ ಇಲ್ಲಿ ಹೇಳಿದೆ, ಕನ್ನಡದಲ್ಲಿ ಈ ಥರ ವೆರಿ ರೇರ್ ಬರೋದು ಮೂವೀಸು. ಕನ್ನಡದಲ್ಲಿ ಬಂದೇ ಇಲ್ಲ. ಇಂಗ್ಲೀಷಲ್ಲಿ ನೋಡಿದ್ದೀವಿ ನಾವು, ಬೇರೆ ಭಾಷೆಯಲ್ಲಿ ನೋಡಿದ್ದೀವಿ. So I think climax especially, I think you should write more about the climax. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ and it is very pleasant. Family ಎಲ್ಲ ನೋಡ್ಬೋದು. ಮೆಸೇಜ್ ಅಂತಂದ್ರೆ ಮೆಸೇಜ್ ತುಂಬ ಇದೆ. ಇವಾಗ ಕರೆಂಟ್ ಸಿನಾರಿಯೋದಲ್ಲಿ ಹೆಂಗಸರ ಪರಿಸ್ಥಿತಿ ಹೆಂಗಿದೆ, ಸೊ ಇದರ ಅರೌಂಡೇ ಇದೆ cinema. It is entertaining as well as it is very, ಏನಂತಾರೆ, ಇಂಟ್ರೆಸ್ಟಿಂಗ್. ಕೊನೆಯಲ್ಲಿ edge of the seat thriller ಅಂತ ಹೇಳ್ಬೋದು.
ಫಿಲಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ anshu ಪಾತ್ರದಲ್ಲಿ ಎಸ್ಪೆಷಲಿ ನಿಶಾ ತುಂಬ ಚೆನ್ನಾಗಿ ಪಾತ್ರನ ಭಾಳ ಕ್ಯಾರಿ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಈ ಚಿತ್ರದಲ್ಲಿ ಭಾಳ ಒಳ್ಳೆ ಸಂದೇಶ ಇದೆ. ಆಮೇಲೆ ಚಿತ್ರದ ಮೊದಲಿಂದ ಕಡೆವರೆಗೂ ಭಾಳ ಗ್ರಿಪ್ಪಿಂಗ್ ಆಗಿ, ಭಾಳ ಎಂಗೇಜ್ ಆಗಿ ಎಂಗೇಜಿಂಗ್ ಆಗಿ ಫಿಲಮ್ ತೊಗೊಂಡೋಗಿದ್ದಾರೆ. ಸೊ ಒಟ್ ಓವರ್ ಆಲ್ ಒಟ್ಟಾರೆ ಒಳ್ಳೆ ಎಫರ್ಟ್ ಅಂತ ಹೇಳ್ಬೋದು. Thank you. ನನಗೆ ಎಸ್ಪೆಷಲಿ anshu ಕ್ಯಾರೆಕ್ಟರ್ ಭಾಳ ಇಷ್ಟ ಆಗ್ತು. ಅಂದರೆ ಒಂದೇ ಕ್ಯಾರೆಕ್ಟರ್ಲಿ ಫಿಲಮ್ ಕ್ಯಾರಿ ಮಾಡೋದು ಭಾಳ ಕಷ್ಟ. ಸೊ ನಮ್ಗೆಲ್ಲೂ ಬೋರ್ ಹೊಡಿಸ್ಲಿಲ್ಲ. ಆಮೇಲೆ ಭಾಳ ಲಿಮಿಟೆಡ್ ರಿಸೋರ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ಸ್. Thank you.
Yeah, it was very nice. ತುಂಬ ಚೆನ್ನಾಗಿತ್ತು. ಅದರಲ್ಲೂ ವಿಮೆನ್ಸ್ನ ಓರಿಯೆಂಟೆಡ್ ಆಗಿ ಭಾಳ ಚೆನ್ನಾಗಿ ತೆಗ್ದಿರೋವಂಥದ್ದು. ಮತ್ತು ಎಲ್ಲೂ ಕೂಡ ನಿಮಗೆ ಬೇಜಾರಾಗತ್ತೆ ತಪ್ಪರೆ ಬೋರ್ ಆಗುತ್ತೆ ಅಂತ ಅನಿಸೋದೇ ಇಲ್ಲ. And hats off to the whole team and beautiful movie. ಖಂಡಿತವಾಗ್ಲೂ I think ಪ್ರಯತ್ನ ಮಾಡಿರೋಂಥ ಎಲ್ಲರಿಗೂ, ಆ ಟೀಮಲ್ಲಿರೋಂಥ ಕ್ರೂ, ಕ್ಯಾಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. And hats off to the heroine, the one who has done extremely beautiful. ಖಂಡಿತವಾಗ್ಲೂ ಬಂದು ಎಲ್ಲರೂ ನೋಡಬೇಕು. Thank you so much.
Music ಎಲ್ಲಾನು, script, story, everything is good and acting ಮಾತಾಡೋಂಗೆ ಇಲ್ಲ. Thank you.
Movie ತುಂಬ ಚೆನ್ನಾಗಿದೆ. ಒಂದು ಲೈನು ಮಿಸ್ ಮಾಡೋಕ್ಕಾಗಲ್ಲ. ಡೈಲಾಗ್ಸಿಂದ ಆಗಲಿ, ಸ್ಕ್ರೀನ್ ಪ್ಲೇ ಸ್ಕ್ರೀನ್ ಪ್ಲೇಯಿಂದ ಆಗಲಿ, ಯಾವುದನ್ನು ಮಿಸ್ ಮಾಡೋಕ್ಕಾಗಲ್ಲ. ಅಷ್ಟು ಸಸ್ಪೆನ್ಸ್ ಆಗಿ ತುಂಬ ಚೆನ್ನಾಗಿದೆ. ಆ, ಇನ್ನೊಂದ್ಸಲ ನೋಡಬೇಕು ಅನ್ಸುತ್ತೆ. ಪ್ಲೀಸ್ ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ Anshu movie. All the best.
Okay.
So ಮೊದಲನೇದಾಗಿ ಇದು ನಮ್ಮ ಫಸ್ಟ್ ಶೋ ಆಗಿದ್ದು, ರಿಯಲಿ ಹ್ಯಾಪಿ. ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟೇಷನ್ಗೂ ಮೀರಿ ರೆಸ್ಪಾನ್ಸ್ ಸಿಕ್ಕಿದೆ. Really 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 happy. ನಮ್ಮ ಇಡೀ ತಂಡ ಇಷ್ಟು ಆ, ಕಷ್ಟಪಟ್ಟು ಮಾಡಿರೋ ಒಂದು ಮೂವಿಗೆ ಒಂದು ಏನೋ ಆ, ಪ್ರತಿಫಲ ಅಂತ ಇವತ್ತು ನಮಗೆ ಸಿಕ್ಕಿದೆ. And still more to go. So we really happy. Thank you so much. ಪ್ರತಿಯೊಬ್ಬರು ದಯವಿಟ್ಟು ಮಿಸ್ ಮಾಡದೆ ಸಿನಿಮಾನ ನೋಡಿ. ಇನ್ನೂ ಇನ್ನೂ ಸುಮಾರು ಶೋಸ್ ಇದೆ, ನಾಳೆ, ನಾಡಿದ್ದು, ಆಚೆ ನಾಡಿದ್ದು, ಪ್ರತಿದಿನ ಇದೆ. ಪ್ಲೀಸ್ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಈ ಥರದ ಮೂವಿ ಕನ್ನಡ ಕನ್ನಡ ಇಂಡಸ್ಟ್ರಿನಲ್ಲಿ ಬರೋದು ಸಿಕ್ಕಾಪಟ್ಟೆ ಕಡಿಮೆ. ಈ ಥರ ಒಂದು ಟ್ರೈ ಟ್ರೈ ಮಾಡೋದೇ ಸಿಕ್ಕಾಪಟ್ಟೆ ಕಡಿಮೆ. ನಾವೊಂದು ಟ್ರೈ ಮಾಡಿದ್ದೀವಿ, ಅದಕ್ಕೆ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ನಮಗೆ ತುಂಬ ಖುಷಿ ಇದೆ. ಸೊ ನೀವು ಎಲ್ಲರೂ ನೋಡಿ, ನಮಗೆ ನಿಮ್ಗೆಲ್ರಿಗೂ ಹೇಗೆ ಅನಿಸ್ತು ಸಿನಿಮಾ ಅಂತ ನೀವೆಲ್ಲರೂ ನಮಗೆ ಹೇಳಬೇಕು. ನೀವೆಲ್ಲರೂ ಕೊಡೋ ಆ ಒಂದು ಚಿಕ್ಕ ರೆಸ್ಪಾನ್ಸು, ಆ ಪಾಸಿಟಿವ್ ರೆಸ್ಪಾನ್ಸೇ ನಮಗೊಂಥರ ತುಂಬ ಬಿಗ್ ಸಪೋರ್ಟ್ ಅಂತ ಅನಿಸುತ್ತೆ. So please please do watch our movie Anshu. ನಿಮ್ಮ ನಿಮಗೆ ಹತ್ರ ಆಗಿರೋ ಥಿಯೇಟರ್ಸ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ನಾಳೆಯಿಂದ ಇನ್ನೂ ಸಾಕಷ್ಟು ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಾ ಇದೆ. ಪ್ಲೀಸ್ ನೋಡಿ, ಹೇಗನ್ಸ್ತು ಅಂತ ಹೇಳಿ. ಆ, ಇದು ನಮ್ಮ ಇಡೀ ತಂಡ ಇಲ್ಲಿದೆ, anshu ತಂಡ, ನಮ್ಮ ಗ್ರಹಣ team. So sir, any one to want talk?
ಇಲ್ಲ, ಈಗ usually ಅಂದ್ರೆ ಒಂದು ಒಂದು ಪಾತ್ರವಾಗಿ ಜನರಿಗೆ ಕಾಡೋದು, ಇಡೀ ಸಿನಿಮಾ ಪೂರ್ತಿ ಒಂದು ಪಾತ್ರ ಕ್ಯಾರಿ ಮಾಡೋದು, ಅದು ತುಂಬಾ ಚೆನ್ನಾಗಿತ್ತು ಆ ವಿಷಯ.
Hmm thank you so much sir, thank you. And yes, ಸಾಕಷ್ಟು ಇಂಟರ್ವ್ಯೂಸಲ್ಲಿ ಹೇಳ್ದಂಗೆ it was really challenging. ನನಗೆ ಅಂತಲ್ಲ, ನಮ್ಮ ಇಡೀ ತಂಡಕ್ಕೆ ಅದೊಂದು ಚಾಲೆಂಜಿಂಗ್ ಆದಂಥ ಒಂದು ಅನ್ನೋ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಡೀ ಸಿನಿಮಾನಲ್ಲಿ ನಾನು ಮಾತ್ರ ಕಾಣಿಸ್ಕೊಳ್ತೀನಿ ಆ್ಯಂಡ್ ಎಲ್ಲರನ್ನೂ ಹೇಗೆ ನಾನು ಲಾಸ್ಟ್ವರೆಗೂ ಕೂರಿಸ್ತೀನಿ ಅನ್ನೋದೇ ಎಲ್ಲರಿಗೂ ಅದೊಂಥರ ಚಾಲೆಂಜಿಂಗು. ಆ್ಯಂಡ್ ಎಲ್ಲೂ ಯಾರಿಗೂ ಏನೂ ಬೋರ್ ಆಗಿಲ್ಲ ಅಂತ ಯಾರೂ ಏನೂ ಹೇಳಿಲ್ಲ. ಸೊ ಅದೊಂದು ನಮಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್. ಸೊ ಪ್ಲೀಸ್ ನೀವು ನೋಡಿ. ಆ್ಯಂಡ್ ಏನಿದೆ ಅಂಥದ್ದು ಕಂಟೆಂಟು, ಕ್ಯೂರಿಯಾಸಿಟಿ ಕಂಟೆಂಟು ಅಂತ ನಿಮ್ಗೂ ಅನಿಸ್ತಾ ಇರುತ್ತೆ. ಡೆಫಿನೆಟ್ಲಿ ನೀವು ಅದನ್ನ ಯಾರಿಗೂ ನಾವು ಆ ಒಂದು ಪ್ರಾಮಿಸ್ ಏನು ಮಾಡಿದ್ವಿ ಬಿಗಿನಿಂಗಲ್ಲಿ ಅದನ್ನು ನಾವು ಎಲ್ಲೂ ಲೂಸ್ ಮಾಡಿಲ್ಲ ಅಂತ ಅಂದ್ಕೊಳ್ತೀವಿ. ಸೊ ಪ್ಲೀಸ್ ನೋಡಿ, ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ.
ಫಸ್ಟ್ ಬಾಲ್ ಬೌಂಡ್ರಿ ಸಿಕ್ಸಾ?
ಸಿಕ್ಸ್ ಅಂತಾನೆ ಅನ್ಕೊಂತಾ ಇದ್ದೀನಿ.
ಸರ್, ಥಿಯೇಟರ್ಸ್ ನಮ್ಗೆ ಕರೆಕ್ಟಾಗಿ ಕೊಟ್ಬಿಟ್ರೆ ಟೈಮಿಂಗು ಥಿಯೇಟರ್ಸ್ ಖಂಡಿತ ಸಿಕ್ಸ್.
ಥಿಯೇಟರ್ಸು ಆಮೇಲೆ ಟೈಮಿಂಗ್ಸು ನಮಗೆ ಇನ್ನೂ ಒಳ್ಳೆ ಸ್ಲಾಟ್ಸ್ ಸಿಕ್ಕಿದ್ರೆ ಸಿಕ್ಸು, ಬೌಂಡ್ರಿ, ಸೆಂಚುರಿ ಎಲ್ಲಾನು ಆಗುತ್ತೆ. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ, ಆಡಿಯನ್ಸು ಇವಾಗ ಯಾರು ನೋಡಿದ್ದಾರೆ, ನೆಕ್ಸ್ಟ್ ಬೇರೆ ಯಾವ ಶೋ ನೋಡ್ತಾರೆ, ಅವರೆಲ್ಲ ಒಳ್ಳೆ ರಿವ್ಯೂಸ್ ಕೊಡ್ಬೇಕಂತ. ರಿವ್ಯೂಸ್ ಕೊಡೋದು ಪ್ಲಸ್ ಅವ್ರದ್ದಾದಂಥ ಇದರಲ್ಲಿ ಶೇರ್ ಮಾಡಿದ್ರು ನಮಗೆ ಇನ್ನೂ ಒಳ್ಳೆ ರೀಚ್ ಸಿಗುತ್ತೆ. ಆ್ಯಂಡ್ ಇನ್ನೂ ಜ ಇನ್ನೂ ಸ್ವಲ್ಪ ಥಿಯೇಟರ್ಸ್ ಓಪನ್ ಆದರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ. Thank you.
Dialogues ಚೆನ್ನಾಗಿದೆ ಅಂಡ್ ತುಂಬಾ ಕನ್ವಿಕ್ಷನ್ ಆಗಿದೆ ಪ್ರತಿಯೊಂದು ವಿಷಯನೂ. ಅದು ನಾನು ನಿಮ್ಮ ನೋಡ್ತಾ ಇದ್ದೆ ಸಿನಿಮಾ ನೋಡ್ಬೇಕಾದ್ರೆ, you have a very proud feel in your eyes.
Thank you. ಅಂದರೆ ಎಲ್ಲ ಕತೆ ಮೇಲೆ ಸರ್. ಅಗೇನ್ ಅಂದರೆ ನಮ್ಮ ಡೈರೆಕ್ಟರ್ ತುಂಬ ಒಳ್ಳೆ ಕತೆ ಮಾಡಿದ್ದಾರೆ. ಒಂದು ಆರ್ಡಿನರಿ ವುಮೆನ್ ಎಕ್ಸ್ಟ್ರಾರ್ಡಿನರಿ ಸಿಚುವೇಶನಲ್ಲಿ ಬಂದು ಸೊಸೈಟಿಯಲ್ಲಿ ಏನು ನಡೀತಾ ಇದೆ, ಆ ಸೊಸೈಟಿ ಪ್ರಾಬ್ಲಮ್ಸ್ನ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ ತಾನೇ ಆ ಹೆಣ್ಣು ಏನಂದರೆ ಅವಳೇ ಹೋಗ್ಬಿಟ್ಟು ಫೈಟ್ ಮಾಡೋದೇನು ದೊಡ್ಡ ಮೆಸೇಜ್ ಸರ್ ಇದೆ ಆ್ಯಕ್ಚುಲಾಗಿ. ಅಂದರೆ ಇವಾಗ ಸೊಸೈಟಿಯಲ್ಲಿ ಹೆಣ್ಮಕ್ಳಿಗೆ ತುಂಬ ಅನ್ಯಾಯ ನಡೀತಾ ಇದೆ. ಸೊ ಯಾರೋ ಬಂದು ಮಾಡ್ತಾರಂತ ಅವ್ರು ಕಾಯ್ತಾ ಇಲ್ಲ. ಸೊ ಅನ್ನನ್ನೇ ಅವತಾರ ಕಾಯ್ತಾ ಇಲ್ಲ ಅವ್ರು, ಕಾಳಿಕಾ ಅವತಾರ ಅವರೇ ತಾಳ್ತಾ ಇದ್ದಾರೆ. ಸೊ ಅದೊಂದು ದೊಡ್ಡ ಮೆಸೇಜ್ ಈ ಮುಖ ಈ ನಿಶಾ ಮೇಡಮ್ ಅವ್ರ ಮುಖಾಂತರ ಆ, ಎಲ್ಲರಿಗೂ ಹೇಳಕ್ ಅಂದರೆ ಎಲ್ಲರಿಗೂ ಹೇಳಿದ್ದೀವಿ. ಸೊ ಎಲ್ಲರೂ ಬಂದು ನೋಡಿ, ಇನ್ನೂ ಏ- ಇನ್ನೂ ಸುಮಾರು ವಿಷಯಗಳ ಬಗ್ಗೆ ಮಾತಾಡಿದ್ದೀವಿ. ಸೊ ನೀವು ಬಂದು ನೋಡಿ, ಆ, ಅದನ್ನ ಇದು ಮಾ ಅಂದ್ರೆ ನಾಲ್ಕು ಜನಕ್ಕೆ ಗೊತ್ತಾದ್ರೆ ನಾವು ಮಾಡಿದಕ್ಕೊಂದು ಸಾರ್ಥಕತೆ ಸಿಗುತ್ತೆ. ಸೊ
ಜೊತೆ ಕತೆ ನರೇಶನ್ ಅಲ್ಲಿ ಒಂದು ಎರಡು ಮೂರು ಥರದ ವಿಂಗ್ ಓಪನ್ ಆಗುತ್ತೆ. ಒಂದು ಅಂದ್ರೆ ಆ, ಹೆಣ್ಣು ಮಕ್ಕಳ ಶೋಷಣೆ ಜೊತೆಗೆ ಆ- ಆ ಮಗುವಿನ ಹತ್ಯೆ ಅನ್ನೋ ಕೂಡ ಒಂದು ವಿಚಾರ ಬರುತ್ತೆ. ಅಂದ್ರೆ ಇದೆಲ್ಲವೂ ಸೂಕ್ಷ್ಮ ಸಂವೇದನೆ ಮೂಲಕ ಹೇಳೋದಂಥ ವಿಚಾರಗಳು. ಇದು ಹೆಂಗೆ ಅಪ್ಲಿಕೇಬಲ್ ಆಯ್ತು ಅಂತ
ಸರ್, ಅಂದ್ರೆ ಇದು ಇವಾಗಿಂದಲ್ಲ ಸರ್, ತುಂಬಾ ಹಿಂದೆಯಿಂದ ಬಂದಿರೋದು. ಇವಾಗ ಕಮ್ಮಿ ಆಗಿದೆ ಅನ್ಕೊಂಡಿದ್ದಾರೆ, ಬಟ್ ಇನ್ನೂ ಕಮ್ಮಿ ಆಗಿಲ್ಲ ಅದು. ಸೊ ಇವಾಗ ತೋರ್ಸಕ್ಕೆ ಆ ಥರ ಕಮ್ಮಿ ಆಗಿದೆ ಅನ್ನೋ ಥರ ಇದೆ, ಬಿಟ್ರೆ ಇನ್ನೂ ಅದು ನಡೀತಾ ಇದೆ. ಅಂದ್ರೆ ಆ, ಭ್ರೂಣ ಹತ್ಯೆಗಳು, ಹೆಣ್ಮಕ್ಳು ಯಾಕೆ ಬೇಕು, ವಂಶೋದ್ಧಾರಕ ವಂಶೋದ್ಧಾರಕ, ವಂಶ ಅನ್ ಅಂಶ ಇದ್ರೆ ಸಾಕು, ನಮ್ಮ ಅಂಶ ಇದ್ರೆ ಸಾಕು, ವಂಶ ಬೇಕಾಗಿಲ್ಲ. ನಮ್ಮ ಅಂಶ ಹೆಣ್ಮಗಳ ವಿಷಯದಲ್ಲಿ ಹೆಣ್ಮಗಳಾಗೇ ಇರಲಿ ಗಂಡ್ಮಗಳಾಗಿರ್ಲಿ, ನಮ್ಮ ಅಂಶ ಇರಬೇಕು, ಅದೇ ವಂಶ. ಸೊ ಅದನ್ನ ಹೇಳಕ್ ಇಷ್ಟಪಡ್ತೀವಿ.
ಅಂದ್ರೆ ತುಂಬಾ ಜನಕ್ಕೆ ಸಿನಿಮಾ ನೋಡ್ಬೇಕಂತ ಆಸೆ ಬಿಟ್ಟು ಒಂದಷ್ಟು ಜನಕ್ಕೆ ಇನ್ನೂ ಥಿಯೇಟರ್ ಸಿಕ್ಕಿರಲ್ಲ, ಅಂದ್ರೆ ಅವಕಾಶಗಳು ಸಿಕ್ಕಿರೋದಿಲ್ಲ. ಈ ಹೇಗೆ welcome ಮಾಡ್ತೀರಾ ಆಡಿಯನ್ಸ್ಗೆ?
ಅದೇ ನಾನು ಹೇಳ್ದಂಗೆ ಇವತ್ತು ಸ್ವಲ್ಪ ಲಿಮಿಟೆಡ್ ಶೋಸ್ ಇದೆ, ಬಟ್ ನಾಳೆಯಿಂದ ಆ, ಸುಮಾರಷ್ಟು ಥಿಯೇಟರ್ಸ್ಗಳಲ್ಲಿ ಓಪನ್ ಆಗ್ತಾ ಇದೆ. ಅದು ನೀವು ಬುಕ್ ಮೈ ಶೋನಲ್ಲಿ ನೀವು ನೋಡಬಹುದು.
ಆದರೆ ಶೋ ಟೈಮಿಂಗ್ಸು ಚೇಂಜ್ ಆಗ್ತಾ ಇದೆ, ಚಿಕ್ಕ ಸಿನಿಮಾ ಅಂತ.
ಹಾಂ ಹಾಂ ಶೋ ಟೈಮಿಂಗ್ಸ್ ಚೇಂಜ್ ಆಗ್ತಾ ಇದೆ. ಸೊ ಪ್ಲೀಸ್ ಅದನ್ನು ಚೆಕ್ ಮಾಡಿ. ನಾನು ನನ್ನ ಅಕೌಂಟ್ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾಸ್, ನಮ್ಮ ಅಕೌಂಟ್ ಏನಿದೆ ಅದ್ರಲ್ಲಿ ನಾನು ಅಲ್ಲಿ ಬಿ ಏನೋ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನಿಮ್ಗೆಲ್ರಿಗೂ ಈಸಿ ಆಗುತ್ತೆ. And easily book my show open ಮಾಡಿ anshu ಅಂತ ಟೈಪ್ ಮಾಡಿದರೆ ಈಸಿಲಿ ಗೊತ್ತಾಗುತ್ತೆ ಯಾವ್ಯಾವ ಶೋಸ್, ಯಾವ್ಯಾವ ಥಿಯೇಟರ್ಸ್, ನಿಮ್ಮ ಮನೆಗಳಿಗೆ ಯಾವ್ಯಾವ ಹತ್ರ ಹತ್ರ ಆಗಿರೋ ಥಿಯೇಟರ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿದ ತಕ್ಷಣ. And please do watch and support our team, support me. Thank
Sir, ಈ ಮುಖಾಂತರ ನಾನು ನಿಮಗೆ ಕೇಳ್ತೀನಿ, ನಿಮಗೆ ಹೆಂಗ್ ಅನ್ಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ. ಅಂದ್ರೆ
ಸರ್ ತುಂಬಾ ಚೆನ್ನಾಗಿದೆ. ಅಂದ್ರೆ ನಾನು ಈ ಮುಖಾಂತರ ನಿಮ್ಗೆ ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ ನೀವೇ ತಲುಪಿಸ್ಬೇಕು ಇವಾಗ. ಅಂದ್ರೆ ನಮ್ ನಮ್ ಕೆಲಸ ಏನಿದೆ ಎಲ್ಲ ಮಾಡಿದೀವಿ. ಇಲ್ಲಿ ಏನು ಆಡಿಯನ್ಸ್ ಏನ್ ನೀವು ರೆಸ್ಪಾನ್ಸ್ ಕೊಟ್ಟರು ನೀವು ನೋಡಿದೀರಾ. ಸೊ ನೀವು ದಯವಿಟ್ಟು ನಮ್ ಹಿಂದೆ ನಿಂತ್ಕೋಬೇಕಂತ ನಾನು ಈ ಮುಖಾಂತರ ನಿಮ್ಗೆ ಕೇಳ್ಕೊತೀನಿ.
ನೀವು ನಮ್ಮ ಪಾರ್ಟ್ನರ್ಸ್.
ಸೊ ಸಿನಿಮಾ ಚೆನ್ನಾಗಿ ಅನ್ಸಿದ್ರೆ ದಯವಿಟ್ಟು ಆಡಿಯನ್ಸಿಗೆ ತಲುಪಿಸೋ ಕೆಲಸ ಅಂದ್ರೆ ಅದು ನಿಮ್ ಕೈಲೇ ಮಾತ್ರ ಸಾಧ್ಯ. ನಾವ್ ಎಷ್ಟೇ ಪ್ರಯತ್ನ ಮಾಡಿದ್ರು ಅದು ನಿಮ್ ಕೈಲೇ ಮಾತ್ರ ಸಾಧ್ಯ. ಸೊ ನೀವೇ.
ನಾವು ಈ ಮತ್ತೆ ಒಂದು ಸಿನಿಮಾನ ಯು ಕೆಲಿ ಇರುವಂಥ ಒಬ್ಬರಿಗೆ ತೋರಿಸಿದ್ರೆ ಕೂಡ ಅವರು ದೊಡ್ಡ ಟೈಟ್ಲೇ ಕೊಟ್ಬಿಟ್ರು ನಮಗೆ, ಕ್ರಿಸ್ಟೋಫರ್ ನೋಲನ್ ಥರ ಇದೆ ಸಿನಿಮಾ ಅಂತ ಅಂದ್ಬಿಟ್ಟು ಅಂತ. ಸೊ ಅಂಥ ಸಿನಿಮಾಗೆ ನಮಗಿಲ್ಲಿ ಥಿಯೇಟರ್ಸ್ ಸಿಗ್ತಿರೋದು ತುಂಬ ಕಮ್ಮಿ ಆಗ್ತಾ ಇದೆ. ಅಂದರೆ ಚಿಕ್ಕ ಸಿನಿಮಾ ಅಂತ ಶಫಲ್ ಮಾಡೋದು, ಶೋ ಟೈಮಿಂಗ್ಸ್ ಚೇಂಜ್ ಮಾಡೋದು, ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ. ಸೊ ದಯವಿಟ್ಟು ಆ ಥರ ಮಾಡ್ದಂಗೆ ಥಿಯೇಟರ್ಗಳು ಹೆಚ್ಚಾಗಿ ಕೊಟ್ಟು ನಮ್ಮಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿದ್ರೆ ಮುಂದಕ್ಕೆ ನಾವು ಇದೇ ಥರ ತುಂಬ ಚೆನ್ನಾಗಿರೋ ಸಿನಿಮಾ ಮಾಡ್ಬೋದು. ಎಲ್ಲರೂ ಒಂದೊಂದು ಡೈಲಾಗ್ ಹೇಳ್ತಾರೆ, ಆ, Malayalam cinema Malayalam cinema Malayalam cinema content ಅದು ಇದು ಅಂತ. ನಮ್ಮ ಕನ್ನಡದಲ್ಲಿ ಬರ್ತಾ ಇದೆ. ಸೊ ದಯವಿಟ್ಟು ಇಂಥ ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ sir. So thank you, thank you.
Thank you thank you all the best.
thank you thank you sir.